ಉಳಿದಿರುವ 3 ಟಿ20 ಪಂದ್ಯಗಳಿಗಾಗಿ ಭಾರತದ ಹೊಸ ಟೀಂ ಇಂಡಿಯಾದ ಘೋಷಣೆ. 3 ಚಾಂಪಿಯನ್ ಆಟಗಾರರು ಮರಳಿದರು ತಂಡಕ್ಕೆ, ರಾತ್ರೋರಾತ್ರಿ ಕಳುಹಿಸಲಾಯಿತು ಜಿಂಬಾಬ್ವೆ. ಭಾರತದ ಹೊಸ 18 ಸದಸ್ಯರ ತಂಡ ಪ್ರಕಟ. ಈ ಕಾರಣಕ್ಕೆ ಬದಲಿಸಬೇಕಾಯಿತು ತಂಡವನ್ನು. ನಾಯಕ ಶುಭ್ಮನ್ ಗಿಲ್ ಅವರು ಕೂಡ ಆದರು ಶಾಕ್. ಇದ್ದಕ್ಕಿದ್ದಂತೆ ಬಿಸಿಸಿಐ ಮಾಡಿತು ದೊಡ್ಡ ಬದಲಾವಣೆ. ವರ್ಲ್ಡ್ ಕಪ್ನ 3 ಬಲಿಷ್ಠ ಆಟಗಾರರ ತಂಡದಲ್ಲಿ ಎಂಟ್ರಿ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, T20 world cup ಅನ್ನು ಗೆದ್ದ ನಂತರ ಭಾರತ ತಂಡಕ್ಕೆ ಒಂದು ದೊಡ್ಡ ಹೊಡೆತ ಬಿದ್ದಿತು. ಏಕೆಂದರೆ ಜಿಂಬಾಬ್ವೆ ವಿರುದ್ಧ ಹರಾರೆಯಲ್ಲಿ ನಡೆದ ಮೊದಲ T20 ಪಂದ್ಯವನ್ನು ಭಾರತ ತಂಡ ಕಳೆದುಕೊಂಡಿತು. ಜಿಂಬಾಬ್ವೆನಂತಹ ದುರ್ಬಲ ತಂಡದ ವಿರುದ್ಧ ಭಾರತ ತಂಡ ಬಹಳ ಸುಲಭವಾಗಿ ಗೆದ್ದುಕೊಳ್ಳುತ್ತದೆ ಎಂದುಕೊಂಡಿದ್ದ ಟೀಂ ಇಂಡಿಯಾದ ಮ್ಯಾನೇಜ್ಮೆಂಟ್ ಹಾಗೂ ಭಾರತೀಯ ಅಭಿಮಾನಿಗಳು ಇದನ್ನು ನೋಡಿ ಬಹಳ ಕೋಪಗೊಂಡರು. ಆದರೆ ಹರಾರೆಯಲ್ಲೇ ಜಿಂಬಾಬ್ವೆ ವಿರುದ್ಧ ನಡೆದ ಎರಡನೇ T20 ಪಂದ್ಯದಲ್ಲಿ ಉತ್ತಮವಾದ ಕಂಬ್ಯಾಕ್ ಅನ್ನು ಮಾಡಿದ ಭಾರತ ತಂಡ ಮೊದಲು ಬ್ಯಾಟಿಂಗ್ ಮಾಡುವ ಮೂಲಕ 20 ಓವರ್ಗಳಲ್ಲಿ 234 ರನ್ಗಳ ಒಂದು ಬೃಹತ್ತಾದ ಟಾರ್ಗೆಟ್ ಅನ್ನು ನೀಡಿತು. ಹಾಗೂ ಅಷ್ಟೇ ಅಲ್ಲದೆ ಅದೇ ಪಂದ್ಯದಲ್ಲಿ ಭಾರತ ತಂಡ ಜಿಂಬಾಬ್ವೆ ತಂಡವನ್ನು ಕೇವಲ 134 ರನ್ಗಳಿಗೆ ಆಲ್ಔಟ್ ಮಾಡುವ ಮೂಲಕ ಹೀನಾಯವಾಗಿ ಸೋಲಿಸಿತು. ಇದರೊಂದಿಗೆ ಈಗಾಗಲೇ ಭಾರತ ಮತ್ತು ಜಿಂಬಾಬ್ವೆ ನಡುವಿನ 5 T20 ಪಂದ್ಯಗಳ ಸರಣಿಯ 2 T20 ಪಂದ್ಯಗಳು ಮುಕ್ತಾಯಗೊಂಡಿದ್ದು, ಇನ್ನುಳಿದಿರುವ 3 T20 ಪಂದ್ಯಗಳಿಗಾಗಿ Team India ಹೊಸ ಸ್ಕ್ವಾಡ್ ಅನ್ನು ಘೋಷಿಸಿದೆ ಮತ್ತು ಈ ಸ್ಕ್ವಾಡ್ನಲ್ಲಿ 3 ದೊಡ್ಡ ಆಟಗಾರರ ಎಂಟ್ರಿ ಕೂಡ ಆಗಿದೆ. ಹೌದು ಸ್ನೇಹಿತರೆ, ಎಂಟ್ರಿ ಆಗಿರುವ ಮೊದಲ ಆಟಗಾರನ ಹೆಸರು ಟೀಂ ಇಂಡಿಯಾದ ಅತ್ಯುತ್ತಮವಾದ ವಿಕೆಟ್ ಕೀಪರ್ ಹಾಗೂ ಬ್ಯಾಟ್ಸ್ಮನ್ ಆದ ಸಂಜು ಸ್ಯಾಮ್ಸನ್ ಅವರು ಮತ್ತು ಎರಡನೇ ಆಟಗಾರನ ಹೆಸರು Yashasvi Jaiswal. ಟೀಂ ಇಂಡಿಯಾದ ಅತ್ಯುತ್ತಮವಾದ ಓಪನರ್ ಬ್ಯಾಟ್ಸ್ಮನ್ ಆಗಿರುವ Yashasvi Jaiswal ಅವರು ಮೊದಲ ಹಾಗೂ ಎರಡನೇ T20 ಪಂದ್ಯದಲ್ಲಿ ಕಾಣಿಸಿಕೊಳ್ಳಲಿಲ್ಲ. ಆದರೆ ಈಗ ಮೂರನೇ T20 ಪಂದ್ಯದಲ್ಲಿ ಅವರು ಆಡುತ್ತಾ ಕಾಣಿಸಿಕೊಳ್ಳಲಿದ್ದಾರೆ. ಹಾಗೂ ಮೂರನೇ ಆಟಗಾರನ ಹೆಸರು Shivam Dube. T20 ವಿಶ್ವಕಪ್ನ ಫೈನಲ್ನಲ್ಲಿ ಭಾರತ ತಂಡಕ್ಕೆ ಗೆಲುವಿನಲ್ಲಿ ಅತ್ಯುತ್ತಮವಾದ ಕೊಡುಗೆ ನೀಡಿದ Shivam Dube ಅವರು ಮಿಡಲ್ ಆರ್ಡರ್ನ ಅತ್ಯುತ್ತಮವಾದ ಬ್ಯಾಟ್ಸ್ಮನ್ ಆಗಿದ್ದು, ಮೂರನೇ T20 ಪಂದ್ಯದಲ್ಲಿ ಅವರು ಕೂಡ ಆಡುತ್ತಾ ಕಾಣಿಸಿಕೊಳ್ಳಲಿದ್ದಾರೆ. ಒಟ್ಟಾರೆ ಟೀಂ ಇಂಡಿಯಾದ ಸ್ಕ್ವಾಡ್ನ ಬಗ್ಗೆ ಮಾತನಾಡಿದರೆ ನಾಯಕ Shubman Gill, Yashasvi Jaiswal, Ruturaj Gaikwad, Abhishek Sharma, Rinku Singh, wicket keeper Sanju Samson, Dhruv Jurel, Nitish Rana, Riyan Parag, Washington Sundar, Ravi Bishnoi, Avesh Khan, Khaleel Ahmed, Mukesh Kumar ಮತ್ತು ತುಷಾರ್ ದೇಶಪಾಂಡೆ ಅವರು ತಂಡದಲ್ಲಿ ಅವಕಾಶ ಪಡೆದುಕೊಂಡಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಸ್ಕ್ವಾಡ್ನೊಂದಿಗೆ ಭಾರತ ತಂಡ ಜಿಂಬಾಬ್ವೆ ವಿರುದ್ಧ ನಡೆಯಲಿರುವ ಮೂರನೇ T20 ಪಂದ್ಯವನ್ನು ಗೆಲ್ಲುತ್ತದೋ ಇಲ್ಲವೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.